ನೋಡಿ ನಾವು ಈಗಾಗಲೇ ಎಸ್ ಐ ಟಿ ತನಿಖೆ ಮಾಡ್ತಾಯಿತ್ತು ಇ ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಅಂತ ನಮ್ಮ ಒಂದು ಆಗ್ರಹ ಅದು ರಾಜಕೀಯವಾಗಿ ಒತ್ತಡಗಳಿಂದ ಇದಾಗಬಾರ್ದು ತಪ್ಪಿಸಿದ್ರೆ ಯಾರಿದ್ದಾರೆ ಅವ್ರ ಶಿಕ್ಷೆ ಆಗೇ ಆಗ್ತದೆ ಅವ್ರ ಅಧಿಕಾರಿಗಳಿರಲಿ ಯಾರಿರಲಿ ಇರಲಿ ನಾಗೇಂದ್ರ ಪಾತ್ರ ಅದರಲ್ಲಿ ಇದೇನೋ ಇಲ್ಲವನ್ನೋದು ನಿಷ್ಪಕ್ಷಪಾತವಾದಂತ ತನಿಖೆ ಆಗಬೇಕು ರಾಜಕೀಯ ನಿರ್ಧಾರ ಆಗಬಾರ್ದು ಎಸ್ ಐ ಟಿ ಹೊರತಾಗಿ ಬೇರೆ ರಾಜ್ಯಗಳ ಒಂದು ಇದ್ದರೆ ಇಡೀ ಎಂಟ್ರಾಗಿರ್ಬೋದು ಬಟ್ ಎಸ್ ಐ ಟಿ ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ ಅವರು ಕೂಡ ಬೇರೆ ರಾಜ್ಯಗಳಿಂದ ಇದನ್ನು ಕೂಡ ಅವರು ತನಿಖೆ ಮಾಡ್ತಾಯಿದ್ರು ನಮ್ಮದು ಇಷ್ಟೇ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಯಾರು ತಪ್ಪಿಸ್ತಿದ್ರು ಶಿಕ್ಷೆ ಆಗಲಿ ನಿರ್ ಇದು ನಿರಪರಾಧಿಯಾಗಿದ್ದರೆ ಯಾರಾಗೇಟ್ ಸಾಕ್ಷಿ ಇಲ್ಲ ಸುಮ್ಮನೆ ಅವ್ರನ್ನ ಷಡ್ಯಂತ್ರ ಇದ್ದರೆ ಅದನ್ನು ಬಳಸ್ಕೊಂಡು ದುರುಪಯೋಗ ಆಗುವಂಥ ಕೆಲಸ ಆಗಬಾರ್ದು ರಾಜಕೀಯ ಒತ್ತಡದಿಂದ ಯಾವುದೇ ಕೆಲಸ ಆಗಬಾರ ಸರಿ ಬಸವರಾಜಿ ಯೋಜನೆ ಅಭಿವೃದ್ಧಿ ಬೇರೆ ಕೆಲಸಗಳಾಗ್ತಾ ಇಲ್ಲ ಕೈಗೊಳ್ಳಬೇಕು ಸಕಾರಾತ್ಮಕವಾಗಿ ನಮ್ಮ ರಾಜ್ಯ ಸರ್ಕಾರದ ಎತ್ನಾಳ್ ಲೋಕಸಭಾ ಸದಸ್ಯರು ರಾಜ್ಯಸಭಾ ಶಾಸಕರು ನಮ್ಮ ರಾಜ್ಯ ಸರ್ಕಾರ ಏನು ಗದ್ದು ಮಾಡಬೇಕು ಅದನ್ನು ನಾವು ರಾಜ್ಯ ಸರ್ಕಾರ ಮಾಡ್ತದ ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರು ಹೇಳಿ ಕೇಂದ್ರದಿಂದ ಹಣ ಬರಬೇಕು ಜಿ ಎಸ್ ಟಿ ನಮ್ಮ ಪಾಲು ಹೋಸ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು ಸುಪ್ರೀಂ ಕೋರ್ಟ್ನಲ್ಲಿ ಬರೋ ಪರಿಹಾರಕ್ಕೆ ದುಡ್ಡು ಕೊಡಲಿಲ್ಲ ಅದನ್ನು ಕೇಳಲಿಕ್ಕಿಂತ ಕಡಿಮೆ ಕೊಟ್ಟರು ನಮ್ಮ ಬರಬೇಕಾಗಿದ್ದ ಅನುದಾನ ಹೆಚ್ಚಿನ ಅನುದಾನ ಈಗ ಹ್ಯಾಂಗಿನ್ನ ನಾಳೆ ಚಂದ್ರಬಾಬು ನಾಯ್ಡು ಅವರು ನಿಮ್ಮ ಇವ್ರು ಯಾರು ಇನ್ನೊಬ್ಬರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ ಆ ಥರ ಅವರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಡ್ಸಂತ ಹೇಳ್ರಿ ಅವ್ರಿಗೆ ಅಕ್ಕಿ ಕೊಡಲಿಲ್ಲ ಹಿಂದೆ ಹರಾಜು ಮಾಡಿದ್ರು ಅಕ್ಕಿಯನ್ನು ದುಡ್ಡು ಕೊಟ್ಟ ಮೇಲೆ ಅಕ್ಕಿ ಕೊಡಲಿಲ್ಲ ಇದಕ್ಕೆಲ್ಲ ಎತ್ನಾಳ್ ಉತ್ತರ ಕೊಡಲಿ ಸರ್ ಎಲ್ಲ ಗ್ಯಾರಂಟಿಗಳ ಯೋಜನೆಗಳಿಂದ ದುಡ್ಡು ಯಾಕೆಂದರೆ ಫೈನಾನ್ಸಲ್ ಕೂಡ ಅವರೇಗಾರ ನೋಡೋವಂಥದ್ದು ಯಾವುದೂ ಇಲ್ಲ ಅದೇನೇ ಇದ್ರು ಕೂಡ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಎಲ್ಲಿ ಅವ್ರಿಗೆ ಹಾಗೆ ಅವ್ರಿಗೆ ಏನು ಹೇಳಿದ್ದು ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ ಸುಮ್ಮನೆ ಯಾಕೆ ಮಾತಾಡಬೇಕು ಅದವ್ರು ಯಾವ ರೀತಿ ಹೇಳಿದ್ದಾರೆ ಏನು ಹೇಳಿದ್ದಾರೆ ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ ಅಂದ್ರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ ನಮ್ಮಲ್ಲಿ ಮಾತ್ರ ಕೆರೆಗೆ ಏನು ಅಭಿವೃದ್ಧಿಗೆ ಒಂದು ಬಂದ ನಾನೇ ಒಬ್ಬನೇ ಅದು ಸಲಹೆಗಾರ ನಂಗೆಲ್ಲ ಗೊತ್ತಿದೆ ನಾನೇ ಒಬ್ನೇ ಕೆರೆಗೆ ಅಂತಾನೆ ಇದು ಒಂದೇ ಇದ್ ಮಾಡೋರ್ಗೆ ನಂಗೆ ನಾನು ಇದ್ರೆ ಇಷ್ಟೆಲ್ಲ ಹಾಕಿ ಕಷ್ಟಪಟ್ಟು ತಗೊಂಡು ಬಂದಿದ್ದೀನಿ ಕೆರೆ ಅಭಿವೃದ್ಧಿಗೆ ಡೂಟಿ ಧೆರೆಯದಕ್ಕೂ ಅಭಿವೃದ್ಧಿಗೆ ಹೌದಾ ನೋಡೋದು ನಾನು ಅದನ್ನ ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಸರಿ ನಾಗೇಂದ್ರ ಅದಕ್ಕೆ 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 ಮೋಸ್ಟ್ಲಿ ಇಡಿ ಎಂಟರ್ ಆಗಿರ್ಬೋದು ಮಲ್ಟಿ ಸ್ಟೇಟು ಆಗಿರೋದ್ ಅವರು ಈಗ ನಾಗೇಂದ್ರ ತಪ್ಪಿಸ್ತಾ ಅಲ್ಲೋ ಅನ್ನೋದು ಅವ್ರದು ಇನ್ವಾಲ್ವ್ ಆಗಿದ್ದಾರೆಲ್ಲ ನಿಷ್ಪಕ್ಷಪಾತವಾಗಿ ಆಗಲಿ ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ ಮುಖ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮೂಢ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅಲೋಕೇಶನ್ ಆಗಿದ್ದು ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ ಅಲ್ಲೂ ಕೂಡ ಈ ಸ್ಕೀಮ್ ತಂದಿದ್ದು ಅದರ ಪ್ರಕಾರ ಮಾಡಿದ ಮುಖ್ಯಮಂತ್ರಿಗಳು ಹೇಳಿ ಕೊಟ್ಟಿದ್ದಾರೆ ಸುಮ್ಮನೆ ಅದಕ್ಕೆ ಇದು ಎಲ್ಲ ಬೆಂಕಿ ಹೆಚ್ಚು ಕೆಲಸ ಇದನ್ನು ಅದು ನಾವು ಅಭಿಪ್ರಾಯ ಕೊಟ್ಟಿದ್ದೀವಲ್ಲ ನಮಗೆ ಬಂದು ಎಲ್ಲ ಕೊಟ್ಟಿದ್ದೀವಿ ಅಲ್ಲಿ ಪಕ್ಷಕ್ಕೆ ಕೊಟ್ಟಿದ್ದೀವಿ ಜಿಲ್ಲಾವಾರು ಕೊಟ್ಟಿದ್ದೀವಿ ರಾಜ್ಯದಲ್ಲಿದು ಕೊಟ್ಟಿದ್ದೀವಿ ಏನೇನು ಕಾರಣ ಅಂತ ಅದೆಲ್ಲಾನು ಕ್ರೋಢೀಕರಿಸಿ ಎಲ್ಲರ ಮೇಟ ಕೂಡಿಸಿ ಮುಂದೆ ಮುಂದೆ ಯಾವ ರೀತಿ ನಾವು ಪಕ್ಷವನ್ನ ಮುನ್ನಡೆಸಬೇಕು ಶಕ್ತಿ ತುಂಬಬೇಕು ಮುಂದಿನ ಚುನಾವಣೆಗಳಿಸ್ಬೇಕು ಅಂತೇಳಿ ನಿರ್ಣಯ ಆಗ್ತದೆ ಆ ಮನೋಹರ ಏನಾಪುರ ಎಂದೂ ಒಂದು ದಿವಸ ಕಾಂಗ್ರೆಸ್ ಎಲ್ಲಿ ಯಾಕೆ ಕಾಂಗ್ರೆಸ್ನ ಮನೋರ ಐನಾಪುರ ಎಲ್ಲ ಪಕ್ಷ ಓಡಾಡ್ತಾರ ಏನಾಪುರ ಅವನು ಅವಾಗ ಕಾಂಗ್ರೆಸ್ ಪಕ್ಷನ ಬಂದು ಸೇರ್ತಾನೆ ತಗೋಬಾರ ಅಂತ ಹೇಳಿದ್ದೆ ನಾನು ಒಂದು ದಿವಸ ಅವ್ನು ರಾಜಲ್ಗುರು ಎಲೆಕ್ಷನ್ ಬಂದಿದ್ದಾನೆ ಯಾವಾಗಲೂ ಎಂಟಿ ಪಾರ್ಟಿನೇ ಒಂದು ತಿಕ್ಕೋಟಾದ ನಮ್ಮ ತಂದೆ ಹುಡ್ಕೊಂಡು ನೋಡ್ಕೊಬಂದ್ರೆ ಅಲ್ಲಿಗೆಂದೇ ಗುರುತು ಮಾಡ್ಕೋತೀವಿ ಬಂದಾನ ಅವ್ನಿಗೆ ಅವ್ನಿಗೆ ಯಾರು ಅಭಿಪ್ರಾಯಕ್ಕೆ ಇದು ಮಾಡ್ತಾರೆ ಆ ರಾಜು ಸ್ವತಃ ರಾಜು ಹಾಲ್ಗುರು ಅಭ್ಯರ್ಥಿ ಇದ್ದಾರೆ ಅವ್ರು ಯಾರು ಚುನಾವಣೆ ಏನು ಮಾಡಿದ್ದಾರೆ ನಿಮಗೂ ಗೊತ್ತಿದೆ ಎಷ್ಟು ಇದರಿಂದ ಎಲ್ಲರೂ ಪಾಪ ಕೆಲಸ ಮಾಡಿದ್ದಾರೆ ಇದು ಚುನಾವಣೆ ಸೋಲುಗೆಲ್ಲರೂ ಒಪ್ಕೋಬೇಕು ಇಡೀ ಜಗತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ ಮುಖ್ಯಮಂತ್ರಿ ಗೊತ್ತಿದೆ ಕೆ ಪಿ ಸಿ ಅಧ್ಯಕ್ಷ ಗೊತ್ತದೆ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಎಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ಎಲೆಕ್ಷನ್ ಮಾಡಿದ್ದಾರೆ ಇನ್ನೇನೋ ಒಂದು ಇದರಿಂದ ಒಂದು ದಿವಸ ನಮಗೆ ಸೋಲಾಗಿದೆ ಮಾತು ಬೇರೆ ಅಲ್ಲಿ ಅಯನಾಪುರಂಥವ್ರು ಸರ್ ಈಗ ಲೋಕಸಭಾ ಚುನಾವಣೆ ಬಳಿಕ ಸಂಪುಟ ಪುನಃ ರಚನೆ ಹಂತದ ಯಾವುದೂ ಇಲ್ಲ ಈಗ ಪಕ್ಷ ನಿರ್ಧಾರ ಮಾಡ್ತದೆ ಅದೇನಾದ್ರೆ ಬಸವರಾಜ ರಾಯರಡ್ಡಿ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ನಾನು ಇನ್ನೇನು ಹೇಳಿದ್ದೀನಿ ಇದನ್ನೆಲ್ಲ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ